ಸಮಸ್ಯೆ ನಂಗೆ ನನ್ ಜೊತೆನ ಇಲ್ಲ ಪ್ರಪಂಚ ಭಾವ ಜೊತೆನಾ ಗೊತ್ತಾಗ್ತಿಲ್ಲ ಯಾರಾದ್ರೂ ನನ್ನ ಬಾ ನಿನ್ನ ಸೋಲಿನ ಸರ್ಕಲ್ ಅಲ್ಲಿ ನಿಲ್ಲಿಸ್ತೀನಿ ಅಂದ್ರೆ ಸೋಲು ಶಿಶಿ ಅನ್ಕೊಂಡು ನಾಲ್ಕು ಹೆಜ್ಜೆ ಹಿಂದೆ ಟಾಕುತ್ತೆ ಯಾರಾದರೂ ನನ್ನನ್ನ ಸಾವಿನ ಸರ್ಕಲ್ ಅಲ್ಲಿ ತಂದು ನಿಲ್ಲಿಸಿದ್ರೆ ಆ ಸಾವು ಅಸಹ್ಯ ಪಟ್ಕೊಂಡು ನಿನ್ನಂತ ಕಚಡ ನನ್ನ ಮಗ ಸಾಯ್ಬಾರ್ದು ನೀನ್ ಎಲ್ಲಿದ್ದೀಯೋ ಅಲ್ಲೇ ಇರು ಅಂತಂದು ಕೈಯತ್ ಬಿಡುತ್ತೆ ಒಂದು ವೇಳೆ ಯಾರಾದ್ರೂ ನನ್ನ ಜೀವನದ ಸರ್ಕಲ್ ಅಲ್ಲಿ ಎತ್ತಾಕಿದ್ರೆ ಜೀವನಕ್ಕೆ ನನ್ನ ಘಾಟು ತಡ್ಕೊಳ್ಳಾಗದೆ ಧೂ ನಿರ್ಲಜೆ ಗಾಟೆ ಸೇರ್ಕೋ ಆ ಕಡೆ ಅಂತ ನನ್ನ ಒದ್ದು ಆ ಜೀವನ ಎದ್ದು ಮೈಕುಡುವಿ ದಿಕ್ಕಾಪಾಲ ಓಡೋಗುತ್ತೆ ಏನ್ ಮಾಡೋದು ಹೇಳಿ ಸತ್ಯಕ್ಕೂ ದೂರ ದರ್ಶನಕ್ಕೂ ದೂರ ಬೆಳಕಿಗೂ ದೂರ ಕತ್ಲಿಗೂ ದೂರ ಸಾವು ಬದುಕು ಕೆಳ್ಳೆಯೇ ಬೇಡಿ ಪರಿಸ್ಥಿತಿ ಹೀಗಿದೆ ಮಾಡಲಿ ಉಸಿರಿದೆ ಆಡ್ಕೊಂಡು ಮೊದಲಾಡಿಕೊಂಡು ಬೇಕಾದವರಿಗೆ ಬೇಕಾದ ಹಾಗೆ ಪ್ಲೀಸ್ ಡೋಂಟ್ ಮೈಂಡ್ ಇಟ್ಸ್ ಜಸ್ಟ್ ಅ ಕ್ರಿಯೇಟಿವ್ ವರ್ಕ್ ಡೋಂಟ್